Hi Kumar.
ಅಮ್ಮ ನೀವಾ?
How come you are here?
ನೀವು ಚೆನ್ನಾಗಿದ್ದೀರಾ?
ಹಾ.
ಸಾರು ಸಾರು ಹುಷಾರಾಗಿದ್ದಾರಾ?
Hi Kumar.
ಅಮ್ಮ ನೀವಾ?
How come you are here?
ನೀವು ಚೆನ್ನಾಗಿದ್ದೀರಾ?
ಹಾ.
ಸಾರು ಸಾರು ಹುಷಾರಾಗಿದ್ದಾರಾ?
ನಮಸ್ಕಾರ ವೀಕ್ಷಕರೇ, ಕಲಾರಂಗ ಟಿವಿ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಒಂದು ಶೂಟಿಂಗ್ ಸ್ಪಾಟ್ ಬಂದಿದ್ದೀನಿ. ಇದು 20 ಡಿಸೆಂಬರ್ 2012ರಲ್ಲಿ ಬಿಡುಗಡೆಯಾದಂಥ ಚಲನಚಿತ್ರ. ಇದರಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ಹಾಗೂ ಲೂಸ್ ಮಾದ ಯೋಗೇಶ್ ಅವರು, ನಟಿಯಾಗಿ ಭಾವನಾ ಅವರು, ಸಾಧು ಕೋಕಿಲ ಅವರು, ಗಿರೀಶ್ ಕರ್ನಾಡ್ ಸರ್, ರವಿಶಂಕರ್ ಸರ್ ಎಲ್ಲ ಅಭಿನಯ ಮಾಡಿರ್ತಕ್ಕಂಥ ಒಂದು ಅದ್ಭುತವಾದ ಚಲನಚಿತ್ರ ಯಾರೇ ಕೂಗಾಡಲಿ. ಯಾರೇ ಕೂಗಾಡಲಿ ಸಿನಿಮಾದಲ್ಲಿ ವೀಕ್ಷಕರೇ, ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ಮತ್ತು ಲೂಸ್ ಮಾದ ಯೋಗೇಶ್ ಅವರು, ಸಾಧು ಕೋಕಿಲ ಅವರು, ಇವರೆಲ್ಲ ಒಂದು ಪೆಟ್ರೋಲ್ ಬಂಕ್ಗೆ ಕೆಲಸಕ್ಕೆ ಸೇರ್ಕೋತಾರೆ. ಸ್ಟಾರ್ಟಿಂಗ್ ಯಾವುದೋ ಕೆಲಸ ಇಲ್ಲ ತೋರಿಸಿರ್ತಾರೆ. ಅವ್ರು ಬಂದು ಒಂದು ಟೀ ಕೇಳ್ತಾರೆ ಅವರನ್ನು. ಮತ್ತೆ ಇನ್ನೇನು ಬೇಕಪ್ಪ ಅಂದಾಗ ಇವ್ರು ಕೆಲಸ ಹುಡುಕ್ತಾ ಇರ್ತಾರಲ್ಲ, ಅದನ್ನು ಕೇಳಿಸ್ಕೊಂಡು ಆ ಹುಚ್ಚವರು ಹಿಂಗೆ ತೋರಿಸ್ತಾರೆ. ಹಂಗೆ ತೋರಿಸಿದಾಗ ಸಿನಿಮಾದಲ್ಲಿ ಪೆಟ್ರೋಲ್ ಬಂಕ್ನ ತೋರಿಸ್ತಾರೆ, ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕು. ಆ ಒಂದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಇರ್ತಕ್ಕಂಥ ಒಂದು ಸ್ಪಾಟಿಗೆ ಬಂದಿದ್ದೀನಿ. ಅದು ಎಲ್ಲಿದೆ, ಹೇಗಿದೆ, ಇವಾಗ ಹೇಗಿದೆ, ಅವಾಗ ಹೇಗಿತ್ತು, ಯಾವ್ಯಾವ ಫ್ರೇಮ್ಗಳು ಮ್ಯಾಚ್ ಆಗುತ್ತೆ, ಈಗ ಹೇಗಿದೆ ನೋಡ್ಕೊಬರೋಣ ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದೇ ಒಂದು ಟೀ ಅಂಗಡಿನಲ್ಲೇ ನಮ್ಮ Appu ಸರ್ ಮತ್ತು ಲೂಸ್ ಮಾದ ಟೀ ಕುಡಿತಾ ಇರ್ತಕ್ಕಂಥ ಒಂದು ದೃಶ್ಯ. ಆ ಲೈಟ್ ಕಂಬ ನಿಮಗೆ ಫ್ರೇಮ್ ಮ್ಯಾಚ್ ಆಗುತ್ತೆ. ಟೀ ಬೇಕಾ ಅಂತ ಕೊಡ್ತಾ ಇರ್ತಕ್ಕಂಥದ್ದು ಇದೇ ಒಂದು ಟೀ ಅಂಗಡಿ. ಇದರ ಎದುರುಗಡೆ ಇರ್ತಕ್ಕಂಥದ್ದೇ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕು. ಇದೇ ಒಂದು ಜಾಗದಲ್ಲೇ ಶೂಟ್ ಆಗಿರ್ತಕ್ಕಂಥದ್ದು. ಈ ಕಡೆ ನಾವು ಹೋಯ್ತು ಅಂತಂತಂದರೆ ಕಂಠೀರವ ಸ್ಟುಡಿಯೋಗೆ ಹೋಗುತ್ತೆ, ರಿಂಗ್ ರೋಡ್ಗೆ. ಈ ಕಡೆ ಹೋದರೆ ಮಹಾಲಕ್ಷ್ಮಿ ಲೇಔಟ್ಗೆ ಹೋಗುವಂಥ ಒಂದು ರೋಡು ಇದು. ಕಂಠೀರವ ಸ್ಟುಡಿಯೋಗೆ ಹೋಗ್ಬೇಕಾದ್ರೆ ಈ ಒಂದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕು ಸಿಗುತ್ತೆ, ಲಾರಿ ಸ್ಟ್ಯಾಂಡ್ ಪಕ್ಕದಲ್ಲೇ ಇರ್ತಕ್ಕಂಥದ್ದು. ಇದೇ ಒಂದು ಪೆಟ್ರೋಲ್ ಬಂಕಲ್ಲೇ ನಮ್ಮ Appu ಸರ್ ಅವರ ಯಾರೇ ಕೂಗಾಡಲಿ ಸಿನಿಮಾದ ಶೂಟಿಂಗ್ ಆಗಿರ್ತಕ್ಕಂಥದ್ದು. ಈಗ ಫ್ರೇಮ್ಗಳನ್ನ ಮ್ಯಾಚ್ ಮಾಡೋಣ ಬನ್ನಿ. ನೋಡಿ, ಇದು ಎಂಟ್ರಿ, ಒಂದು ಪೆಟ್ರೋಲ್ ಬಂಕ್ಗೆ ಎಂಟ್ರಿ. ಹೀಗೇ ಹೋಗ್ತಾ ಇದ್ರೆ ಇಲ್ಲಿ ATM ಅನ್ನೋದನ್ನ ಸಿನಿಮಾದಲ್ಲಿ ಇಲ್ಲಿರುತ್ತೆ. ಈ ಗಾಡಿ ನಿಂತಿದೆಯಲ್ಲ ಇಲ್ಲಿ, ಇದೆಲ್ಲ ಸೇಮ್ ಟು ಸೇಮ್ ಹಾಗೇ ಇರುತ್ತೆ ವೀಕ್ಷಕರೇ, ಯಾವುದೇ ರೀತಿ ಚೇಂಜಸ್ ಇಲ್ಲ. ಇಲ್ಲಿ ಒಂದು ಹತ್ತತ್ರ 20 ದಿನ 25 ದಿನ ಶೂಟಿಂಗ್ ಆಗಿದೆ ಅಂತ ಈ ಒಂದು ಪೆಟ್ರೋಲ್ ಬಂಕಲ್ಲಿ. ಇಲ್ಲಿ ಇರೋರು ಅವರ ಒಂದು ಅನುಭವನ ಹಂಚ್ಕೊಂಡಿದ್ದಾರೆ. ಇಲ್ಲಿ ನೋಡಿ ವೀಕ್ಷಕರೇ, ರವಿಶಂಕರ್ ಅವರು ಕುಮಾರ್ ಅವ್ರನ್ನ ಹುಡುಕ ಬರ್ತಾ ಇರ್ತಕ್ಕಂಥದ್ದು, ಅಂದ್ರೆ Appu ಸರ್ನ ಹುಡುಕ ಬರ್ತಾ ಇರ್ತಕ್ಕಂಥದ್ದು ಇದೇ ಒಂದು ಆ್ಯಂಗಲ್ನಲ್ಲಿ ಬಂದು ಆ ಮಧ್ಯದಲ್ಲಿ ಕಾರ್ ನಿಲ್ಲುತ್ತೆ.
ಇಲ್ಲಿ ಜಗಳ ಆಡುವಂಥ ಒಂದು ದೃಶ್ಯ, ಆ ಹುಡುಗಿಗೆ ಟಾರ್ಚರ್ ಕೊಡ್ತಾ ಇರ್ತಕ್ಕಂಥದ್ದು. ಅವ್ರ ಅಕ್ಕನ ಮದುವೆ ಆಗಿರ್ತಾರೆ, ಮತ್ತು ಅವರು ಮಾನಸಿಕ ಅಸ್ವಸ್ಥೆ ಅಂತ ಹೇಳ್ಬಿಟ್ಟು ಈ ಹುಡುಗಿನೂ ಮದುವೆ ಆಗಬೇಕು ಅಂತ ಹೇಳಿ ಇದು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಇಲ್ಲಿ Appu ಸರು ಟೀ ತಗೊಬಂದು ಕೊಡ್ತಾ ಇರ್ತಕ್ಕಂಥದ್ದು ಇದೇ ಒಂದು ಮರದ ಕೆಳಗಡೆ. ಲೂಸ್ ಮಾದ ಯೋಗೇಶ್ ಅವರು ಮತ್ತು Appu ಸರು ಅವರೆಲ್ಲ ಆ ಒಂದು ಮಾನಸಿಕ ಅಸ್ವಸ್ಥನಾಗಿದ್ದ ಒಬ್ರಿಗೆ ಇಲ್ಲೇ ಟೀ ತಗೊಬಂದು ಕೊಡ್ತಾ ಇರ್ತಕ್ಕಂಥದ್ದು. ಗಾಡಿ ಬುಕ್ ಮಾಡಿದ್ದು ನಾನು, ಟ್ರಾವೆಲ್ ಮಾಡ್ತಿರೋದು ಅವನು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಹಾಗೆ ಇವರ ತಂದೆಗೆ ದುಡ್ಡನ್ನ ತಗೊಬಂದು ಕೊಡ್ತಾ ಇರ್ತಕ್ಕಂಥದ್ದು ಕೂಡ ಇದೇ ಒಂದು ಜಾಗದಲ್ಲೇ ಆಗಿರ್ತಕ್ಕಂಥದ್ದು ವೀಕ್ಷಕರೇ. ಇದ್ರ ಜೊತೆಗೆ ಹೊಸ ಬಿಸ್ನೆಸ್ನ ಶುರು ಮಾಡ್ತಾರೆ. ಅವಾಗ ಸಾಧು ಕೋಕಿಲ ಅವ್ರ ನಂಬರ್ನ ಕೊಟ್ಟಿರ್ತಾರೆ Appu ಸರು, ವಿನಾಯಕ ಸರ್ವಿಸ್ ಅಂತ ಹೇಳಿ. ಅಂದರೆ ಟ್ಯಾಬ್ಲೆಟ್ಸು ಅರ್ಜೆಂಟ್ ಎಮರ್ಜೆನ್ಸಿ ಏನಾದರೂ ಇದ್ದಾಗ ತಗೋಕೊಟ್ಟು ದುಡ್ಡು ಇಸ್ಕೊಬರೋದು. ಅವಾಗ ಸಾಧು ಕೋಕಿಲ ಅವರು ಹೋಗ್ತಾ ಇರ್ಬೇಕಾದ್ರೆ ನಂದೊಂದು ಗೊಂಬೆದು ಆರ್ಡರ್ ಬಂದಿದೆ ಅಂತ ಹೇಳ್ಬಿಟ್ಟು ಹಿಂಗೇ ಹೋಗ್ತಾ ಆಟೋದಲ್ಲಿ ಇಲ್ಲಿ ನಾನು ನಿಮಗೆ ಫ್ರೇಮ್ ಮ್ಯಾಚ್ ಮಾಡಿ ತೋರಿಸ್ತೀನಿ ನೋಡಿ. ಹಿಂಗೇ ಹೋಗ್ತಾ ಇರ್ತಾರೆ. ಇಲ್ಲಿ ಬೈಕ್ ನಿಂತಿದೆಯಲ್ಲ, ಅಲ್ಲಿ ಆಟೋನ ನಿಲ್ಸಪ್ಪ ನಿಲ್ಸಪ್ಪ ಅಂತ ಹೇಳ್ಬಿಟ್ಟು ಆಟೋನ ನಿಲ್ಲಿಸಿ ಓಡ್ ಬಂದು, ಏಯ್ ಕುಮಾರ್ ಫೋನ್ ತಗೊಳ್ಳೋ ತಗೊಳ್ಳೋ ಫೋನು ಅಂತ ನೋಟ್ ಕೊಡ್ತಾ ಇರ್ತಕ್ಕಂಥದ್ದು. Appu ಸರು ಇದೇ ಒಂದು ಜಾಗದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥ ಒಂದು ದೃಶ್ಯ. ಹಾಗೆ ನೋಡಿ ವೀಕ್ಷಕರೇ, ಚಂದ್ರ ಅಂತ ಅಂದ್ಬಿಟ್ಟು ಲೂಸ್ ಮಾದವರು ರೇಗಿಸ್ತಾ ಇರ್ತಾರೆ. ಏಯ್ ನಿನ್ ಮುಖ ನೋಡ್ಕೊಂಡಿದ್ಯೇನೋ, ಸೀದೋಗಿರೋ ಕಪ್ಪೆ ರೀತಿ ಇದೆಯಾ, ಎಷ್ಟು ಮಾತಾಡ್ತೀಯ, ಬಂದ್ವಾ ಪಂಪ್ ಹೊಡೆದ್ವಾ ಅಂತ ಅಂದ್ಬಿಟ್ಟು ಹೋಗ್ತಾ ಇರ್ಬೇಕು ಅಂತ ಅಂದ್ಬಿಟ್ಟು ಚಂದ್ರನ ಬಗ್ಗೆನೇ ಕವನ ಹೇಳ್ತೀಯ ಅಂತ ಹೇಳಿ ಆ ಲೂಸ್ ಮಾದ ಅವ್ರಿಗೆ ಹೊಡಿತಾ ಇರ್ತಕ್ಕಂಥ ಒಂದು ದೃಶ್ಯ ಇದೇ ಜಾಗದಲ್ಲಿ ಆಗಿರೋದು. ಆ ಏರು ಸರ್ವು ಅಂತ ಇದೆ ಎಲ್ಲ ಇದೆಯಲ್ಲ, ಅದರಲ್ಲೂ ಇರುತ್ತೆ. ಇವರು ಸಾಧು ಕೋಕಿಲ ಅವರು ಇದೇ ಜಾಗದಲ್ಲಿ ಆಟೋ ನಿಲ್ಲಿಸ್ಬಿಟ್ಟು ಓಡೋಗ್ತಾ ಇರ್ತಕ್ಕಂಥದ್ದು ಕೂಡ ಇದೇ ಒಂದು ಜಾಗದಲ್ಲೇ ಆಗಿರೋದು. ಹಾಗೆ ಕಸ್ಟಮರ್ ಅವರು ಬೈಕಲ್ಲಿ ಹೋಗ್ತಾರ, ನಮಸ್ಕಾರ ಸರ್ ಅಂತ ಅಂದ್ಬಿಟ್ಟು ಅವರು ಏರ್ನ ಹಾಕ್ತಾ ಇರ್ತಕ್ಕಂಥದ್ದು ಗಾಡಿಗೆ ಕೂಡ ಇದೇ ಒಂದು ಆ್ಯಂಗಲಲ್ಲೇ ನೋಡಿ ವೀಕ್ಷಕರೇ, ಏನೂ ಚೇಂಜಸ್ ಆಗಿಲ್ಲ. ಅವರು ನೋಡಿ ಕೆಲಸ ಇದೆ ಅಂತ ತೋರಿಸಿದಾಗ ಹಿಂಗೆ ಇದೇ ಒಂದು ಆ್ಯಂಗಲಲ್ಲೇ ಅದನ್ನು ಫ್ರೇಮ್ ಮ್ಯಾಚ್ ಮಾಡ್ತಾ ಇದ್ದೀನಿ ನೋಡಿ. ನನಗಂತೂ ಸಖತ್ ಖುಷಿ ಆಯಿತು. ಯಾಕಂತಂದರೆ ಕಲೆನ ಕಲಾವಿದರನ್ನ ಮರುಗಳಿಸೋದೇ ನನ್ನ ಒಂದು ಕೆಲಸ. ಆದ್ದರಿಂದ ನಾನು ತುಂಬ ಖುಷಿ ಖುಷಿಯಾಗಿ ಈ ಒಂದು ಕೆಲಸನ ಮಾಡ್ತೀನಿ. ಅದೇ ಟೀ ಅಂಗಡಿಲೇ ಟೀ ಕುಡ್ದಿದ್ದು, ಇದೇ ಪೆಟ್ರೋಲ್ ಬಂಕಲ್ಲೇ ಕೆಲಸ ಮಾಡಿದ್ದು ಆ ಒಂದು ಸಿನಿಮಾದಲ್ಲಿ. ಹಾಗೆ ನೋಡಿ, Appu ಸರು ಈ ಒಂದು ಪೆಟ್ರೋಲ್ ಇದರಲ್ಲಿ ಬಾಕ್ಸ್ ಇದೆಯಲ್ಲ, ಇದೇ ಒಂದು ಜಾಗದಲ್ಲಿ ಅವರು ನಿಂತಿರ್ತಾರೆ ಸಿನಿಮಾದಲ್ಲಿ. ಏ ಕುಮಾರ್ ಅಂತ ಹೇಳ್ತಾ ಇರ್ತಕ್ಕಂಥದ್ದು, ಅವರು ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇರ್ತಕ್ಕಂಥದ್ದು, ಅದೆಲ್ಲ ಇದೇ ಒಂದು ಜಾಗದಲ್ಲೇ ಶೂಟ್ ಆಗಿರ್ತಕ್ಕಂಥದ್ದು ವೀಕ್ಷಕರೇ. ಹಾಗೆ ಅವರು ಬೈಕ್ನ ಎಲ್ರಿಗೂ ಕೊಡಿಸ್ತಾರೆ.
ಬೈಕ್ ಕೊಡ್ಸೋದು, ಲೂಸ್ ಮಾದ ಅವ್ರನ್ನ ರವಿಶಂಕರ್ ಅವ್ರ ಕಡೆಯವರು ಅಟ್ಟಿಸ್ಕೊಬರೋದೆಲ್ಲ ಇಲ್ಲಿ ಒಳಗಡೆ ಹೋಗಿ ಇನ್ನೊಂದು ಪೆಟ್ರೋಲ್ ಬಂಕ್ ಇದೆ ಮೇಲ್ಗಡೆ, ಅಲ್ಲಿಗೆ ಅವರು ಜಂಪ್ ಆಗ್ತಾರೆ. ಹಾಗೆ ಇದ್ರ ಪಕ್ಕದಲ್ಲೇ ATM ಅಂತ ಅಂದ್ಬಿಟ್ಟು ಒಂದು ಇದಿರುತ್ತೆ ನೋಡಿ, ಅದು ಇಲ್ಲೇ ಆಟೋ ನಿಂತಿದೆಯಲ್ಲ ಟಾಟಾ ಏಸು, ಇದೇ ಮುಂದೆನೆ ಅದು ಆಗಿರ್ತಕ್ಕಂಥದ್ದು. ಅಂದರೆ ಸೆಟ್ ಹಾಕಿರ್ತಾರೆ ನೋಡಿ. ಅದು ಎಲ್ಲ ATMದು ಓಪನ್ ಮಾಡಿ ಆ ಸಿನಿಮಾದಲ್ಲಿ ಇದು ಮಾಡ್ತಕ್ಕಂಥದ್ದೆಲ್ಲ ಇದೇ ಒಂದು ಜಾಗದಲ್ಲಿ ಅದು ಇರುತ್ತೆ. ಅಂದರೆ ಈಗ ಅದನ್ನು ತೆಗೆದಿದ್ದಾರೆ ನೋಡಿ. ಅನುಭವವನ್ನು ಹಂಚ್ಕೊಂಡಿದ್ದಾರೆ ಇದೇ ಪೆಟ್ರೋಲ್ ಬಂಕಲ್ಲಿ ನೋಡಿದವರು. ಅವ್ರನ್ನೇ ಕೇಳೋಣ, ಅವರು ಏನು ಹೇಳ್ತಾರೆ ಬನ್ನಿ ವೀಕ್ಷಕ. ಲಾಂಚ್ ಮಾಡ್ತಾರಲ್ಲ ಅದು ಮೇನ್ ಡೋರ್ ಇದಾಗಿತ್ತು.
ಲಾಂಚ್ ಮಾಡೋದು ಆ ಕಡೆ ಮೇಲ್ಗಡೆ ಈ ಒಳಗಿಂದ ಮೆಟ್ಲಿತ್ತು, ಮೆಟ್ಲು ಹೋಗ್ಬಿಟ್ಟು ಆ ಕಡೆಯಿಂದ ಮೇಲ್ಕ್ ಹೋಗಿ ಅಲ್ಲಿಂದ ಇದ್ರ ಮೇಲೆ ಹತ್ಬಿಟ್ಟು ಇದ್ರ ಮೇಲೆ ಒಂಥರ ಮೆಟ್ಲು ಥರ ಬಿಟ್ಟಿದ್ರು.
ಹಾಂ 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 ಅದೇ ಅವರು ಫೈಟ್ ಮಾಡಕ್ಕೆ ಬರ್ತಾರಲ್ಲ ಅವಾಗ
ಇದರಿಂದ ಡೈ ಹೊಡೆಯೋದು.
ಅವಾಗ ಫೈಟ್ ಮಾಡುವಾಗ ಅಣ್ಣ
ನೀವಿದ್ರ ಸರ್?
ಇವರು ಮೇಲೆ
ಫಸ್ಟ್
ನಿಮ್ಮ ಹೆಸರೇನು ಸರ್?
ಚಂದ್ರು.
ಚಂದ್ರನಾಯ್ಕ.
ಚಂದ್ರನಾಯ್ಕ ಅಂತ. ಹಾಂ,
ಸ್ವಲ್ಪ ಇದು ಹೇಳಿ, ಫೋಟೋ ತಕೊಂಡಿದ್ದಲ್ಲ ಎಲ್ಲಿ?
ಅಂದರೆ ನೀವು ಆ ಶೂಟಿಂಗ್ ಇದ್ದಾಗ ತಗೊಂಡಿದ್ದೀರಾ, ಫೋಟೋ
ಅವ್ರ ಜೊತೆ ಫೋಟೋ ಇದಾವಲ್ಲ, ಎಲ್ಲಿದ್ದಾವಣ?
ಐತೆ ಐತೆ ಇವ್ರ ಹತ್ರ ಐತೆ ಫೋಟೋ ಐತೆ ಇವ್ರ ಹತ್ರ.
ತಗೊಂಡಿದ್ದೀರಾ? ಹಾಂ,
ಬ್ಯಾಗಲ್ಲಿ ಐತಾ?
ಬ್ಯಾಗಲ್ಲಿ ಐತಲ್ಲ.
ಮನೇಲಿ
ಪರವಾಗಿಲ್ಲ. ಅವರು ಇದ್ರಲ್ಲ, ಎಷ್ಟು ದಿನ ಶೂಟಿಂಗ್ ಮಾಡಿದ್ರು? ನೀವು ನಿಮ್ಮ ಜೊತೆ ಎಲ್ಲ ಹೇಗಿದ್ರು ಸರ್?
2 ವಾರ ಶೂಟಿಂಗ್ ಮಾಡಿದ್ರು.
2 ವಾರ.
2 ವಾರ ಅಲ್ಲಿ ಊಟ ಟೈಮ್ ಮಾಡ್ತಿದ್ರು.
ಹಾಂ ಹಾಂ, ಆ ಕಡೆ.
ಊಟ ಅಲ್ಲಿ. ಹಾಂ,
ಹಾಂ ಹಾಂ
ಕ್ಯಾಂಟೀನ್ ಎಲ್ಲ ಆ ಕಡೆಗೆ ಮಾಡೋದು.
ಇಲ್ಲಿ ಪುನೀತ್ ಡೀಸೆಲ್ ಹಾಕ್ತಾಯಿದ್ದ ಹಾಕ್ಬಿಟ್ಟು ಅಲ್ಲಿ ಬಂದ್ಬಿಟ್ಟು ಏರಿ ಇಡ್ತಾ ಇದ್ದ.
ಹಾಂ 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 ಆ ಹುಡುಗಿ ಅಲ್ಲಿ.
ಹಾಂ, ಸಿಂಧು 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 ಆಮೇಲೆ ಲೂಸ್ ಮಾದ ಏರಿಡ್ತಾ ಇದ್ರು.
ಹಾಂ, ಸಿಂಧು ಅಲ್ಲಿ. ಹಾಂ ಹಾಂ ಹಾಂ
ಒಬ್ಬ ಭಿಕ್ಷಕನೇ ಒಬ್ಬ ಇದ್ರು ಇಲ್ಲಿ.
ಹಾಂ, ಅಲ್ಲಿ ಮರದ ಹತ್ರ.
ಹಾಂ, ರೋಡಲ್ಲಿ ಒಂದು ಟ್ಯಾಂಕ್ ಗಾಡಿ ಇತ್ತು ಇಲ್ಲಿ.
ಹಾಂ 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 ಹಾಂ
ಟ್ಯಾಂಕ್ ಗಾಡಿ ಇತ್ತು. ಇಲ್ಲಿ ಸೆಟ್ಟಿಂಗ್ ಮಾಡಿದ್ರು, ಒಂದು ಸೆಟ್ಟಿಂಗ್ ಅಲ್ಲಿ ATM setting.
ಹಾಂ, ATM ಹೊಸ್ದಾಗಿ ಲಾಂಚ್ ಮಾಡ್ತಾರಲ್ಲ ಅದು.
ಹಾಂ, ATM ಮಾಡಿದ್ರು.
ಹಾಂ
ಆ ಪಂಪ್ ಹತ್ರ ಒಂದು ಕಳ್ಳತನ ಆಯಿತು, ಫೈಟಿಂಗು ಅಲ್ಲಿ ಎಲ್ಲರೂ ಹೋಗ್ಬಿಟ್ಟು ಶೂಟಿಂಗ್ ಆಯಿತು.
ಹಾಂ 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 ಹಾಂ
ಅದಾದ್ಮೇಲೆ ಮೇಲೆ ಸ್ವಲ್ಪ ಶೂಟಿಂಗು.
ಹಾಂ ಹಾಂ
ಆಮೇಲೆ ಆ ಟೀ ಅಂಗಡಿ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಟೀ ಕುಡಿಯೋದು.
ಹಾಂ, ಹೌದೌದು, ಸ್ಟಾರ್ಟಿಂಗು.
ಹಾಂ, ಸ್ಟಾರ್ಟಿಂಗ್ ಆಯಿತು. ಮತ್ತೆ ಅಲ್ಲಿಂದ ಹೋಗ್ಬಿಟ್ಟು ಅಲ್ಲಿಂದ ಒಂದು ರೌಂಡು, ಒಂದು ಮೇಲಿನ ಒಂದು ರೌಂಡು ಬಂದು, ಬಟ್ ಚೆನ್ನಾಗಿ ನೋಡ್ಕೊಂಡ್ರು ಪುನೀತ್.
ಹಾಂ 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 ಹಾಂ, ನೀವು ಊಟ ತಿಂಡಿ ಎಲ್ಲ ಅಲ್ಲೇ ಮಾಡ್ತಾಯಿದ್ರ
ಹೌದು,
ಹೌದು ಸರ್, ಅವ್ರ
ಪ್ರೊಡಕ್ಷನಲ್ಲಿ?
ಊಟ ತಿಂಡಿ ಎಲ್ಲ ಅವ್ರದ್ದು.
ಹತ್ರ ಎಲ್ಲ.
ಹಾಂ ಹಾಂ, ಅದೇ ಪಕ್ಕದ್ದು ನಿಮ್ಮದೇನಾ ಅದು?
ಅದು ನಮ್ಮದು.
ಹಾಂ, ಎಲ್ಲ.
Okay okay, thank you sir.
ಯಾರೇ ಕೂಗಾಡಲಿ.